ANMR ನ್ಯೂಸ್ಗೆ ಸ್ವಾಗತ.
India cools down with Hexa Inverter Heavy Duty Air Conditioner. Higher, more creation, more possibilities.
Shri Patanjali ಯೋಗ ಶಿಕ್ಷಣ ಮಂದಿರದ ಮಕ್ಕಳ ವಸಂತ ಶಿಬಿರದಲ್ಲಿ ಮಾತಾಪಿತೃಗಳ ಪಾದಪೂಜೆ ಮತ್ತು ಮಾತೃಭೋಜನ ಕಾರ್ಯಕ್ರಮ. ವಯೋವೃದ್ಧ ಪಾಲಕರನ್ನು ವೃದ್ಧಾಶ್ರಮಕ್ಕೆ ತಳ್ಳುವ, ಪಾಲಕರಿಗೆ ಅಗೌರವ ತೋರುವ ಇಂದಿನ ಯುಗದಲ್ಲಿ ಮಕ್ಕಳಿಂದ ಪಾಲಕರ ಪಾದಪೂಜೆ ಮಾಡಿಸಿ ಗೌರವ ತೋರುವ ಪದ್ಧತಿಯನ್ನು ಮಕ್ಕಳಿಗೂ ಮೂಡಿಸುವ ಕೆಲಸವನ್ನು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯು ನಡೆಸಿಕೊಂಡು ಬರುತ್ತಿದೆ ಎಂದು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಸೌಪರ್ಣಿಕ ವಲಯದ ಸಂಚಾಲಕ ಸುಂದರಾಚಾರ್ಯವರು ಹೇಳಿದರು. ಅವರು ನಗರದ ಕೆಆರ್ ಬಡಾವಣೆಯಲ್ಲಿರುವ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಮಂದಿರದಲ್ಲಿ 15 ದಿನಗಳ ಕಾಲ ಮಕ್ಕಳಿಗೆ ಹಮ್ಮಿಕೊಂಡಿರುವ ವಸಂತ ಬೇಸಿಗೆ ಉಚಿತ ಶಿಬಿರದಲ್ಲಿ ಒಂದೊಂದು ವಿಶಿಷ್ಟ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಶುಕ್ರವಾರವಾದ ಇಂದು ಮಕ್ಕಳಿಂದ ಅವರ ಪೋಷಕರಿಂದ ಪಾದಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡುತ್ತಿದ್ದರು. ಪೋಷಕರು ಮಕ್ಕಳಿಗೆ ಆಶೀರ್ವಾದ ಮಾಡುವ ಮೂಲಕ ಅವರು ಸುಖಕರವಾಗಲಿ ಎಂಬ ಮನಸ್ಸು ಪೋಷಕರಲ್ಲಿ ಭಾವನೆ ಬರಲಿ ಎಂಬ ಸದುದ್ದೇಶದಿಂದ ಮಾತಾಪಿತೃ ಪಾದಪೂಜೆಯನ್ನು ಆರಂಭಿಸಿದ್ದು, ಇದು ನಿರಂತರವಾಗಿ ಮುಂದುವರಿಯಲಿ ಎಂದರು. ಜಗತ್ತಿನಲ್ಲಿ ಪ್ರತಿಕ್ಷಣವೂ ಮಕ್ಕಳ ಶ್ರೇಯ ಅಭಿವೃದ್ಧಿ ಕುರಿತು ಯೋಚಿಸುವ ತಾಯಿ ತಂದೆಗಿಂತಲೂ ಮಿಗಿಲಾದ ಗುರುಗಳು ಜಗತ್ತಿನಲ್ಲಿ ಬೇರೊಬ್ಬರಿಲ್ಲ. ಹೆತ್ತ ತಾಯಿ ಮತ್ತು ತಂದೆ ತಮ್ಮ ಮಕ್ಕಳಿಗೆ ಕೊಡುವ ಶಿಕ್ಷೆಯಲ್ಲೂ ಶಿಕ್ಷಣ ಅಡಗಿರುತ್ತದೆ. ಇದರಿಂದ ಮಕ್ಕಳಿಗೆ ಶಿಕ್ಷೆಯಿಂದ ತಮ್ಮ ತಪ್ಪಿನ ಅರಿವಾಗಿ ಉಜ್ವಲ ಜೀವನಕ್ಕೆ ದಾರಿಯಾಗುತ್ತದೆ ಎಂದರು. ಇತ್ತೀಚಿನ ದಿನಗಳಲ್ಲಿ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗುತ್ತಿದ್ದು, ಇದನ್ನು ನಾವು ಕಡಿವಾಣ ಹಾಕಿ ಭಾರತ ದೇಶದ ಸಂಸ್ಕೃತಿಯನ್ನು ಉಳಿಸಲು, ಶುದ್ಧವಾದ ವಾತಾವರಣ ನಿರ್ಮಿಸಲು ತಂದೆ ತಾಯಿಗಳ ಪೂಜೆ ಮಾಡಬೇಕು. ಪ್ರತಿ ವರ್ಷ ತಂದೆ ತಾಯಿಗಳ ಪೂಜೆ ಮಾಡುವ ಪರಿಪಾಠ ಮಾಡಿಕೊಳ್ಳಬೇಕೆಂದು ಹೇಳಿದ ಅವರು, ಹಲವಾರು ಉದಾಹರಣೆಗಳ ಸಮೇತ ತಂದೆ ತಾಯಿ ಮತ್ತು ಮಕ್ಕಳಿಗೆ ವಿವರಿಸಿದರು. ತಂದೆ ತಾಯಿ ಮಕ್ಕಳ ಪೂಜಾ ಕಾರ್ಯಕ್ರಮದಲ್ಲಿ ಸುಮಾರು 150ಕ್ಕೂ ಹೆಚ್ಚು ಮಂದಿ ಪೋಷಕರು ಭಾಗವಹಿಸಿ ತಮ್ಮ ಮಕ್ಕಳಿಂದ ಪಾದಪೂಜೆ ಮಾಡಿಸಿಕೊಂಡು ಸಂಭ್ರಮಿಸಿದರು. ಪಾದಪೂಜೆಯ ನಂತರ ಮಾತೃಭೋಜನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಾದಪೂಜೆಗೆ ಎಲ್ಲ ಹಿರಿಯ ಯೋಗ ಬಂಧುಗಳು ಮತ್ತು ಯೋಗ ಗುರುಗಳು ಸಹಕರಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಎಲ್ಐಸಿ ಕಚೇರಿ ವ್ಯವಸ್ಥಾಪಕಿ ರುಕ್ಮಿಣಿಯಮ್ಮ, ಶ್ರೀ ಪತಂಜಲಿ ಯೋಗ ಶಿಕ್ಷಣ ಮಂದಿರ ಸಂಚಾಲಕ ನಾರಾಯಣಪ್ಪ, ಮಹಿಳಾ ಸಂಚಾಲಕಿ ಗೀತಾ, ವಿಶ್ವಸ್ತ ಮಂಡಳಿಯ ಸದಸ್ಯರಾದ ಶ್ರೀನಿವಾಸ ಶೆಟ್ಟಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಿಶ್ವಸ್ತ ಮಂಡಳಿಯ ಸದಸ್ಯರು ಹಾಗೂ ಯೋಗ ಗುರುಗಳಾದ ಸ್ವಪ್ನ, ರಾಜಶೇಖರ್ ಯಾಗಟಿ, ರಾಮಚಂದ್ರಪ್ಪ, ಶಿವಕುಮಾರ್, ಅನಿತಾ, ಪದ್ಮ, ಸುಜಾತ ಸೇರಿದಂತೆ ಹಲವಾರು ಹಿರಿಯ ಮತ್ತು ಕಿರಿಯ ಯೋಗ ಬಂಧುಗಳು ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಮಹಿಳಾ ಸಂಚಾಲಕರಾಗಿರ್ತಾ ಶ್ರೀಮತಿ ನೀಲಪ್ಪನವರೇ, ಹಿರಿಯರು, ನಮ್ಮ ವಿಶ್ವಸ್ತ ಮಂಡಳಿಯ ಸದಸ್ಯರು ಆಗಿರ್ತಕ್ಕಂತಹ ಸ್ವಪ್ನಕ್ಕವರೇ, ಎಲ್ಲ ಆತ್ಮೀಯ ಯೋಗ ಬಂಧುಗಳೇ, ಪೋಷಕರೇ, ಪುಟಾಣಿ ಮಕ್ಕಳೇ, ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆ 1980ರಿಂದ ಈ ಒಂದು ಸಂಸ್ಕಾರ, ಸಂಘಟನೆ, ಸೇವೆ ಅಂತಕ್ಕಂಥ ಒಂದು ಮೂರು ಗುರಿಗಳನ್ನು ಇಟ್ಕೊಂಡು ಅನೇಕ ಸಮಿತಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ಕೊಳ್ತಾ ಬರ್ತಾ ಇದೆ. ಇಲ್ಲಿಯೂ ಸಹ, ಚಿಂತಾಮಣಿಯಲ್ಲೂ ಸಹ ಶಾಖೆ ಪ್ರಾರಂಭವಾಗಿ ಒಂದು 1983ರಲ್ಲಿ ಪ್ರಾರಂಭವಾಗಿ ಅಂದಿನಿಂದ ಎಲ್ಲ ಹಿರಿಯರು ಸೇರಿ ಇಲ್ಲಿ ಭವ್ಯವಾಗಿರ್ತಕ್ಕಂಥ ಯೋಗ ಮಂದಿರವನ್ನು ನಿರ್ಮಾಣ ಮಾಡಿ ಅನೇಕ ಸಾರ್ವಜನಿಕರಿಗೆ ಅನೇಕ ಶಿಬಿರಗಳ ಮೂಲಕ ಯೋಗಾಭ್ಯಾಸವನ್ನು ಕಲಿಸಿ ಆರೋಗ್ಯ, ಆನಂದದ ಜೊತೆಗೆ ಸಂತೋಷವಾಗಿರೋದಕ್ಕೆ ನಿರಂತರವಾಗಿ ಸಮಿತಿ ಪ್ರಯತ್ನ ಮಾಡ್ತಾ ಬರ್ತಾ ಇದೆ. ಹಾಗೆಯೇ ನಾವು 40 ದಿನಗಳ ನಡೀತಾ ಇರ್ತಕ್ಕಂತಹ ಒಂದು ಶಿಬಿರವನ್ನು 15 ದಿನಗಳಿಗೆ ಸೀಮಿತಗೊಳಿಸಿ ಮಾರ್ಚ್ 28ನೇ ತಾರೀಕು ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ಈ ಸಾರಿ ಎಷ್ಟು ಹೆಚ್ಚಿನ ಪ್ರಚಾರ ಕೂಡ ನಾವು ಮಾಡಲಿಲ್ಲ. ಮಕ್ಕಳು ಒಂದು ಪೇಪರಲ್ಲಿ ಅಡ್ವರ್ಟೈಸ್ ಹಾಕಿದ್ದಷ್ಟೇ. ಸುಮಾರು 28 ಶಾಲೆಗಳು, ಚಿಂತಾಮಣಿಯ ಪ್ರತಿಷ್ಠಿತ ಶಾಲೆಗಳಿಂದ 130 ಸಂಖ್ಯೆಯಲ್ಲಿ ಪ್ರತಿದಿನ, ಒಂದು ದಿನ ಕೂಡ, ಹಬ್ಬದ ದಿವಸ ಕೂಡ, ಯುಗಾದಿ ಹಬ್ಬದ ದಿವಸ ನಮ್ಮ ಮಕ್ಕಳು ತಪ್ಪಿಸ್ಕೊಂಡಿಲ್ಲ. ಅಷ್ಟು ಆಸಕ್ತಿಯಿಂದ ಬರ್ತಾಯಿದ್ರು. ಈ 28ನೇ ತಾರೀಕಿಂದ ಈವರೆಗೂ ಸಹ ನಿರಂತರವಾಗಿ ಇಲ್ಲಿ ಕಲಿಸ್ತಕ್ಕಂತಹ ಯೋಗ, ಪ್ರಾಣಾಯಾಮ, ಧ್ಯಾನ ಮತ್ತು ಶಿಸ್ತು, ವಿಶೇಷವಾಗಿ ಸಂಸ್ಕಾರ ಬಹಳ ಆಸಕ್ತಿಯಿಂದ ಮಕ್ಕಳು ಎಲ್ಲವನ್ನೂ ಸಹ ಕಲಿತಿದ್ದಾರೆ. ಹಾಗೆಯೇ ಇವತ್ತು ತಾವೆಲ್ಲರೂ ಸಹ ಪೋಷಕರೆಲ್ಲ ಬಂದಿದ್ದೀರಿ. ಇಲ್ಲಿ ಏನು ನಾವು ನಮ್ಮ ಗುರಿ ಏನಂದರೆ ಸಂಸ್ಕಾರ. ವಿದ್ಯಾಭ್ಯಾಸ, ಮೆರಿಟು, ಮಾರ್ಕ್ಸು ಎಲ್ಲ ಶಾಲೆಗಳಲ್ಲಿ ಹೇಳ್ಕೊಡ್ತಾರೆ. ಆದರೆ ಶಿಸ್ತು ಅಂತಕ್ಕಂಥದ್ದು ಬಹಳ ಮುಖ್ಯ. ಮನೆಯಲ್ಲಿ ಮಕ್ಕಳು ಹೇಳ್ತಾರೆ, ಸುಮಾರು ಜನ ಪೇರೆಂಟ್ಸ್ ಹೇಳ್ತಾರೆ, ಹೇಳಿದ ಮಾತೇ ಕೇಳೋದಿಲ್ಲ ಸರ್ ನಮ್ಮ ಮಕ್ಕಳು ಅಂತ. ಇಲ್ಲೇನಿಲ್ಲ, ನಾವೆಲ್ಲ 130 ಜನ ಮಕ್ಕಳು ಇರ್ತಾ ಇದ್ರು. ಏನು ನಮಗೇನು ಅಂತಹ ಸಮಸ್ಯೆ ಅನಿಸಲಿಲ್ಲ. ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಎಷ್ಟು ಚೆನ್ನಾಗಿ ಬರ್ತಾ ಇದ್ರು, ಕೂತ್ಕೊಳ್ತಾ ಇದ್ರು. ಹೊರಗಡೆ ನಾವು ಬಿಟ್ಟರು ಒಂದು ಅರ್ಧ ಗಂಟೆ ಇಲ್ಲೇ ಇರ್ತಾ ಇದ್ರು ಮಕ್ಕಳು, ಅಷ್ಟು ಸಂತೋಷವಾಗಿರ್ತಾ ಇದ್ರು. ಅಂತಹ ಒಂದು ವಾತಾವರಣವನ್ನು ನಾವು ಸೃಷ್ಟಿ ಮಾಡಬೇಕು ಮಕ್ಕಳಿಗೆ. ಯಾಕೆಂದ್ರೆ ಒಳ್ಳೆಯ ಒಂದು ಯದ್ಭಾವಂ ತದ್ಭವತಿ ಅಂತ, ನೀವೆಂತಹ ಒಂದು ಬೀಜವನ್ನ ನೆಡ್ತೀರೋ ಅಂತಹ ಮರ ಆಗುತ್ತೆ, ಅಂತಹ ಫಲ ಕೊಡುತ್ತೆ. ನಾವು ಮಕ್ಕಳ ಜೊತೆಯಲ್ಲಿ ಮಕ್ಕಳಾಗಿ ಇರಬೇಕು. ನಾವು ನಮ್ಮ ಒಂದು ಕೆಲಸ ಕಾರ್ಯಗಳ ಒತ್ತಡಗಳಲ್ಲಿ ನಾವು ಇವತ್ತೇನು ಮಾಡ್ತಾ ಇದ್ದೀವಿ, ಬಂಗಾರವನ್ನು ಭದ್ರವಾಗಿಡ್ತೀವಿ, ಒಡವೆಗಳನ್ನ ಭದ್ರವಾಗಿಡ್ತೀವಿ, ಹಣ ಭದ್ರವಾಗಿಡ್ತೀವಿ. ಆದರೆ ಮಕ್ಕಳನ್ನ ಮಾತ್ರ ಗಮನಿಸೋದಿಲ್ಲ, ಅವ್ರ ಪಾಡಿಗೆ ಅವ್ರು ಬಿಟ್ಬಿಡ್ತೀವಿ. ಅದಕ್ಕೋಸ್ಕರ ಒಳ್ಳೆಯ ಸಂಸ್ಕಾರಗಳನ್ನು ಬರಲಿ ಅಂತ ಹೇಳಿ ಇಲ್ಲಿ ಈ ಒಂದು ಶಿಬಿರವನ್ನು ಆಯೋಜನೆ ಮಾಡಿದ್ವಿ. ಈ ಶಿಬಿರದಲ್ಲಿ ಸ್ವಲ್ಪ ದಿನಗಳಲ್ಲೇ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ನಾವು ಅದನ್ನೆಲ್ಲವನ್ನೂ ಸಹ ಆ ಮಕ್ಕಳಿಗೆ ಕಲಿಸ್ಕೊಟ್ಟಿದ್ದೀವಿ. ಈ ಮೂಲಕ ಈ ಒಂದು ಶಿಬಿರಕ್ಕೆ ಮಹಾನ್ ದಾನಿಗಳು ಅನೇಕ ನಮಗೆ ಹಿಂದ್ಗಡೆಯಿಂದ ಬಹಳಷ್ಟು ಜನ ಸಹಾಯ ಮಾಡಿದ್ದಾರೆ. ಮತ್ತು ನಮ್ಮ ಯೋಗ ಬಂಧುಗಳು, ಯೋಗ ಶಿಕ್ಷಕರು ಪಾಪ ಅವ್ರ ಮನೆಯಲ್ಲಿ ಅವ್ರ ಮಕ್ಕಳಿಗೆ ಬೆಳಗಿನ ಜಾವದಲ್ಲಿ ಎಕ್ಸಾಮ್ಸು ಅಂಥ ಸಮಯದಲ್ಲೂ ಸಹ ಅವ್ರ ಮನೆಯಲ್ಲಿ ಅಡುಗೆ ಮಾಡ್ದಿರನೇ ಇಲ್ಲಿ ಬಂದು 8:30 9 ಗಂಟೆವರೆಗೂ ಅವರು ನಮ್ಮ ಯೋಗ ಬಂಧುಗಳು, ಕಾರ್ಯಕರ್ತರು ಇಲ್ಲಿ ಅವರ ಎಲ್ಲ ಮಕ್ಕಳ ಜೊತೆಯಲ್ಲಿ ಬಂದು ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ವಿಶೇಷವಾಗಿ ಆ 15 ದಿನಗಳ ಕಾಲ ಶಿಕ್ಷಕರು, ಕಾರ್ಯಕರ್ತರೆಲ್ಲರೂ ಸಹ ತೊಡಗಿಸ್ಕೊಂಡಿದ್ದಾರೆ. ಹಾಗೆಯೇ ಸಹ ಅನೇಕ ದಾನಿಗಳು ನಮಗೆ ಉತ್ತಮವಾಗಿ ಸಹಕರಿಸಿದ್ದಾರೆ. ನಮ್ಮ LIC madam ಅವರು ಬಂದಿದ್ದಾರೆ. ಅವರು ಮಕ್ಕಳ ಕಾರ್ಯಕ್ರಮ ಅಂದರೆ ಯಾವುದೇ ಕಾರ್ಯಕ್ರಮ ಇರಲಿ, ನಮ್ಮ ಚಿಂತಾಮಣಿ ಶಾಖೆಯ ಮ್ಯಾನೇಜರ್ ಅವರು, ಯಾವುದೇ ಕಾರ್ಯಕ್ರಮ ಇರಲಿ ಹೋಗಿದ ತಕ್ಷಣ ಒಳ್ಳೆ ಸರ್ ಮಾಡಿ, ನೀವು ಏನು ಬೇಕೋ ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತಾರೆ. ನಿನ್ನೆ ಒಬ್ಬ ಅಕ್ಕ ಬಂದಿದ್ರು, ಹಾವೇರಿ ಅಂತೆ. ಸರಿ, ನಾನು ಬುಕ್ಸು ಪ್ರಿಂಟ್ ಮಾಡಿದ್ದೀನಕ್ಕ, ಒಳ್ಳೆ ಮಕ್ಕಳಿಗೆ ಉಪಯೋಗ ಆಗ್ತಕ್ಕಂಥ ಮಕ್ಕಳು, ಎಷ್ಟು ಜನ ಮಕ್ಕಳಿದ್ರೆ ಅಷ್ಟು ಜನಕ್ಕೂ ನಾನು ಫ್ರೀಯಾಗಿ ಕೊಡ್ತೀನಿ ಅಂತಂದರು. ನಾಳೆ ಬನ್ನಿ, ಇಟ್ಬಿಟ್ಟು ಹೋಗಿದ್ದಾರೆ ಬುಕ್ಸು. ಈ ರೀತಿಯಾಗಿ ಒಳ್ಳೆಯ ಒಂದು ಹೆಸರನ್ನ ಸಮಿತಿ ಎಲೆ ಮರೆ ಕಾಯಿಯ ಹಾಗೆ ಎಲ್ಲೂ ಪ್ರಚಾರ ಮಾಡ್ಕೊಳ್ತೀರಾ, ಒಳ್ಳೆಯ ಸಂಸ್ಕಾರಗಳನ್ನು ಕಲಿಸೋಣ ಅಂತ ಹೇಳ್ಬಿಟ್ಟು ಒಳ್ಳೆಯ ಒಂದು ವಾತಾವರಣವನ್ನು ಸೃಷ್ಟಿ ಮಾಡೋದಕ್ಕೆ ನಾವೆಲ್ಲರೂ ಸಹ ಪ್ರಯತ್ನ ಮಾಡಿದ್ದೀವಿ. ಹಾಗಾಗಿ ನಾಳೆ ಒಂದು ಸಮಾರೋಪ ಸಮಾರಂಭ ಇರುತ್ತೆ 11 ಗಂಟೆ ಅಷ್ಟೊತ್ತಿಗೆ. ತಾವೆಲ್ಲ ಮಕ್ಕಳೆಲ್ಲ, ಪೋಷಕರು, ಮಕ್ಕಳು ಎಲ್ಲ ಬನ್ನಿ, ನಾವೊಂದು ಸರ್ಟಿಫಿಕೇಟ್ ಕೊಡ್ತೀವಿ. ಅದು ಮುಂದೆ ಅವರ ಜೀವನದಲ್ಲಿ ಶಾಲಾ ಇದರಲ್ಲಿ ಅವರಿಗೆ ಉಪಯೋಗ ಆಗತಕ್ಕಂತಹ ಒಂದು ಅವಕಾಶ ಇದೆ. ಎಲ್ಲ ಈ ಶಿಬಿರಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಯೋಗ ಮಂದಿರದಲ್ಲಿ ಯಾವಾಗಲೂ ಅಭ್ಯಾಸ ನಡೀತಾನೆ ಇರುತ್ತೆ, ಯಾವತ್ತೂ ರಜೆ ಇರೋದಿಲ್ಲ. ಮಕ್ಕಳು ಮುಗಿದಿದೆ ಅಂತ ಹೇಳ್ಬಿಟ್ಟು ಮನೆಗಳಲ್ಲಿ ಇರಬೇಡಿ. ಸ್ವಲ್ಪ ದೊಡ್ಡ ಮಕ್ಕಳಾಗಿರ್ತಕ್ಕಂಥ ಮಕ್ಕಳು, ಫ್ರೀ ಇರ್ತಕ್ಕಂಥ ಮಕ್ಕಳು ಬೆಳಗಿನ ಜಾವ ಬಂದು ನೀವು ಅಭ್ಯಾಸ ಮಾಡ್ಕೋಬೋದು. ನೀವು ಯಾರಿಗೂ ನಿಮ್ಗೆ ಬರಬೇಡಿ, ಮಕ್ಕಳು ಬ್ಯಾಚ್ ಆಗೋಯ್ತು ಅಂತ ನಾವು ಯಾರಿಗೂ ಹೇಳೋದಿಲ್ಲ. ಆದರೆ ಹಾಗಾಗಿ ತಾವೆಲ್ಲರೂ ಸಹ ಈ
ಅಭಿನಂದನೆಗಳನ್ನು ತಿಳಿಯ ಮಾಡ್ತೇನೆ. ಬೇಸಿಗೆ ರಜಾ ಬಂತು ಅಂತ ಅಂದ ಕೂಡಲೇ ನಮ್ಮ ಮಕ್ಕಳನ್ನ ಆಕ್ಚುಲಿ ನಾವು ಮನೆಯಲ್ಲಿ ಇಟ್ಟು ಅವ್ರನ್ನ ಬಿಸಿಲಿಗೆ ಅದಕ್ಕೆಲ್ಲ ಕೂಡ ಎಕ್ಸ್ಪೋಸ್ ಆಗದೆ ಮನೆಯಲ್ಲಿ ಅವ್ರನ್ನ ಕಾಪಾಡೋದು ಸ್ವಲ್ಪ ಚಾಲೆಂಜಿಂಗ್ ವಿಷಯ ಆಗುತ್ತೆ ತಂದೆ ತಾಯಿಗೆ. ಅವ್ರ ಹತ್ರ ಏನು ಪ್ರೊಡಕ್ಟಿವ್ ವರ್ಕ್ ಮಾಡಿಸ್ಬೇಕು ಅನ್ನುವಂಥದ್ದನ್ನ ನಾವೆಷ್ಟೋ ಸತಿ ಯೋಚನೆ ಮಾಡಬೇಕಾಗತ್ತೆ. ಅಂತ ಒಂದು ಸಿಚುವೇಶನ್ ಅಲ್ಲಿ ನೀವು ಈ ಪತಂಜಲಿ ಯೋಗ ಮಂದಿರದ ಮೂಲಕ ನಿಮ್ಮ ಮಕ್ಕಳನ್ನ ಯೋಗ ಮಾಡುವುದಕ್ಕೆ ಇಲ್ಲ ಈ ಒಂದು ಬೇಸಿಗೆ ಶಿಬಿರಕ್ಕೆ ಕಲಿಸುವ ಮೂಲಕ ಅವರಲ್ಲಿ ನೀವು ಒಂದು ಶಿಸ್ತು, ಇಲ್ಲಿ ಕಲಿಯುವಂತಹ ಅನೇಕ ಹೊಸ ವಿಷಯಗಳು ಮತ್ತೆ ಒಡನಾಟಗಳು ಎಲ್ಲ ಇಲ್ಲಿ ಸೇರುವಂತಹ ಮಕ್ಕಳೆಲ್ಲ ಕೂಡ ಹೇಗೆ ಒಂದು ಒಡನಾಟದಿಂದ ನಾವು ಬಾಳನ್ನ ಬೆಳೆಸಬಹುದು. ಮತ್ತೆ ಗ್ರೂಪ್ ಅಲ್ಲಿ ಊಟ ಮಾಡುವಂತದ್ದು, ಭೋಜನ ಅಂತೀವಲ್ಲ, ಭೋಜನ ಕೂಟ ಅಂತೀವಿ. ಸೊ ಈ ತರ ಅವರಿಗೆ ಹೊಂದಿಕೊಳ್ಳುವಂತಹ ಒಂದು ಒಳ್ಳೆ ವಿಷಯನೂ ಇಲ್ಲಿ ಬರುತ್ತೆ. ಹಾಗೇನೆ ಅವ್ರು ಕಲ್ಸ್ಕೊಡುವಂತಹ ಯೋಗ ಇದೆಲ್ಲ ಕೂಡ ತುಂಬಾ ಅವ್ರಿಗೆ ಜೀವನದಲ್ಲಿ ಸಹಾಯ ಸಹಕಾರಿಗಳಾಗತ್ತೆ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ ನಾವ್ ಏನ್ ಹೇಳ್ತೀವಿ, ಇವತ್ತು ಮಕ್ಕಳಿಗೆ ಫಸ್ಟ್ ಬೇಕಾಗಿರೋದು ಆರೋಗ್ಯ. ಎಲ್ಲಿ ಆರೋಗ್ಯ ಇರುತ್ತೋ ಅಲ್ಲಿ ಆರೋಗ್ಯಕರವಾದಂತಹ ದೇಶ ಇರುತ್ತೆ ಅನ್ನೋದರಲ್ಲಿ ನಾನು ತುಂಬಾ ನಂಬಿಕೆಯನ್ನು ಇಟ್ಟಿದ್ದೇನೆ. ಹಾಗಾಗಿ ಮಕ್ಕಳಿಗೆ ಅವರ ಒಂದು ಹೆಲ್ತ್, ಏನು ತಿನ್ನಬೇಕು, ಯಾವ ತರ ನಾವು ಒಂದು ನಿದ್ದೆಯನ್ನ ಮಾಡಬೇಕು, ಆಟಗಳಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು ಅನ್ನುವಂತ ಮೂರು ವಿಷಯಗಳನ್ನ ಮಕ್ಕಳು ತಿಳ್ಕೊಂಡ್ರೆ ಆಟೋಮೆಟಿಕ್ ಆಗಿ ಅವರಿಗೆ ಓದು ಅನ್ನೋದು ತುಂಬಾ ಚಿಕ್ಕ ವಿಷಯ ಆಗ್ಬಿಡುತ್ತೆ. Within no time they learn. ಎಲ್ಲಿ ಹೆಲ್ದಿಯಾಗಿರ್ತಾರೋ, a sound mind in a sound body ಅಂತ ಹೇಳ್ತಾರೆ. ಎಲ್ಲಿ ನೀವು ಚೆನ್ನಾಗಿ ಆರೋಗ್ಯವನ್ನ ಮೇಂಟೈನ್ ಮಾಡ್ಕೊಳ್ತೀರಿ, ನಿದ್ದೆ ಚೆನ್ನಾಗಿ ಮಾಡ್ತೀರಿ, ಅಲ್ಲಿ ಆಟೋಮೆಟಿಕ್ ಆಗಿ ನೀವು ಕಲಿಯುವ ವಿಷಯಗಳು ನಿಮಗೆ ತುಂಬಾ ಈಸಿಯಾಗಿ ಅದು ಕರಗತ ಆಗ್ತಾ ಹೋಗುತ್ತೆ. ನೀವು ಚೆನ್ನಾಗಿ ಪ್ರೊಡ್ಯೂಸ್ ಮಾಡಕ್ಕೆ ಅವಕಾಶ ಆಗುತ್ತೆ. ಅದು ಪಾಸಿಬಲ್ ಇರೋದು only by yoga, meditation and other physical activities. So ಈ ಎಲ್ಲ ಆಕ್ಟಿವಿಟೀಸ್ ಅಲ್ಲಿ ಸೇರಿಸಿದಂತಹ ತಂದೆ ತಾಯಿಗಳಿಗೆ ನಾನು ಅಭಿನಂದನೆಗಳನ್ನು ಹೇಳುತ್ತಾ, ಮಕ್ಕಳಿಗೆ ಕೂಡ ನಾನು ಈ ಶಿಬಿರಕ್ಕೆ ಬಂದು ನೀವು ಒಳ್ಳೆ ವಿಷಯಗಳನ್ನ ಕಲ್ತಿದ್ದೀರಿ, ಮತ್ತೆ ಇದನ್ನ ಹಾಗೆ ಪ್ರಾಕ್ಟೀಸ್ ಮಾಡ್ತೀರಿ ನಿಮ್ಮ ಜೀವನದಲ್ಲಿ ಎಂಟೈರ್ ಇಯರ್, ನೆಕ್ಸ್ಟ್ ಬೇಸಿಗೆ ಶಿಬಿರ ಬರುವ ತನಕ ಅಂತ ಹೇಳಿ ನಿಮ್ಮೆಲ್ಲರಿಗೂ ಅಭಿನಂದನೆಗಳು ಹೇಳುತ್ತಾ, ಇಲ್ಲಿ ನೆರೆದಿರುವಂತಹ ಪೇರೆಂಟ್
ನೀವು ಅವರಿಗೆ ಸಮಿತಿ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮ ಒಂದು ಗೌರವವನ್ನು ಸ್ವೀಕಾರ ಮಾಡಬೇಕಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಬೇಗ ಮಾಡಿ. ಗೀತಾಕ ಮತ್ತು ಸ್ವಪ್ನಕ್ಕ ಅವ್ರಿಗೆ ಗೌರವ ಸೂಚಿಸಬೇಕು.
ಮುಟ್ಕೊಂಡ್ಬಿಡ್ತೀನಿ ಸೋದರ ಮೂರು ಜನ ಫೋಟೋ ತಗೊಳ್ಳಿ. ಮೇಡಮ್, ಈ ಕಡೆ ಬನ್ನಿ.
ಇಲ್ಲ.
ಅರಬ್ಬಿ ಸಮುದ್ರ ಇದೆ, ಅದು ಗಂಗಾ ಸಾಗರ ಅಂತ ಕರಿತೀವಿ. ಈ ಕಡೆ ಸಿಂಧು ಸಾಗರ ಅಂತ. ಆ ಒಂದು ಸಾಗರಗಳಿಂದ ಭಾರತ ಉತ್ಪತ್ತಿ ಇರುವಂತ ಭಾರತಾಂಬೆ. ಮತ್ತೆ ಬ್ರಹ್ಮ ರಾಜರ್ಷಿ ರತ್ನಾಂಡ್ಯಂ. ಬ್ರಹ್ಮ ರಾಜರ್ಷಿ ಅಂತಂದ್ರೆ ಸುಮಾರು ಜನ ರಾಜ ಮಹಾರಾಜ ಆಳ್ವಿಕೆ ಮಾಡಿದಂತ ಮಹಾನ್ ಅದ್ಭುತವಾದ ದೇಶ ಅಂದ್ರೆ ನಮ್ಮ ದೇಶ. ಅಂತ ದೇಶದ ಮುಕುಟವಾಗಿ ಪ್ರಾಯವಾಗಿರುವಂಥದ್ದು, ಕಿರೀಟವಾಗಿರುವಂಥದ್ದು ಹಿಮಾಲಯ ಪರ್ವತ. ಅಂತ ಹಿಮಾಲಯ ಪರ್ವತವನ್ನು ತನ್ನ ನೆತ್ತಿ ಮೇಲೆ ಇಟ್ಕೊಂಡಿರುವಂತ ಪಾದೆಯ ಪಾದ ಪದ್ಮರಿಗೆ ಹೃದಯಪೂರ್ವಕ ನಮನ ಸಲ್ಲಿಸ್ತಾ ಬಂಧುಗಳೇ, ಇವತ್ತು ನಾವು ವಿಶೇಷವಾಗಿ ಮಾತೃ ಭೋಜನ, ಮಾತೃ ಪೂಜನ ಕಾರ್ಯಕ್ರಮ, ಮಾತಾಪಿತೃ ಪೂಜನ ಅಂತ ಸಮಿತಿ ಈಗಾಗಲೇ ಅಣ್ಣ ಸಮಿತಿ ಪರಿಚಯ ಮಾಡ್ಕೊಡ್ತೀವಿ. ಏನು ಮಾತೃ ಭೋಜನ ಅಂತ ನಾವೀಗ ಏನು ಕರಿತಾ ಇದ್ದಾರೆ, ಅದು ಭೋಜನ ಅನ್ನೋದಕ್ಕಿಂತ ವಿಶೇಷವಾಗಿ ಅದು ಪ್ರಸಾದ ಅಂತ ಅರ್ಥ. ನಾವಿಲ್ಲಿ ಕೊಡುವಂಥದ್ದಲ್ಲಿ ಅದು ಮಹಾಪ್ರಸಾದ ಅಂತ. ಸಾಮಾನ್ಯ ಪ್ರಸಾದ ಅಂದ ತಕ್ಷಣ ದೇವಸ್ಥಾನಗಳಲ್ಲಿ ಒಂದು ಇದನ್ನು ಕೊಡ್ತಾರೆ ಅಂತ ಆ ರೀತಿ ಯೋಚನೆ ಮಾಡ್ತೀವಿ. ಆದರೆ ಇಲ್ಲಿ ನಮ್ಮ ಸಮಿತಿಯಲ್ಲಿ ಯಾವುದೇ ಆಹಾರ ತಯಾರಾಗಲಿ ಅಷ್ಟೇ ನಾವು ನೈವೇದ್ಯದ ರೂಪದಲ್ಲಿ ತಯಾರು ಮಾಡ್ತೀವಿ. ಆದ್ರಿಂದ ಪ್ರಸಾದ ಅಂತ ಅದನ್ನ ಹೇಳ್ತಾ ಬರ್ತೀವಿ. ಜೊತೆಗೆ ಅದನ್ನ ಸ್ವೀಕಾರ ಮಾಡಿದಾಗ ಈ ನಾವು ಮಾಡಿದ ಸ್ವಲ್ಪ ಆದ್ರೂ ಸಹ ಒಂದು ಅಕ್ಷಯ ಪಾತ್ರೆ ಥರ ಆ ಮಕ್ಕಳು ಕೊಡ್ತಾ ಇದ್ದಾಗಲಿ, ದೊಡ್ಡವ್ರು ಕೊಡ್ತಾ ಇದ್ದಾಗಲಿ ಅದನ್ನ ನೋಡೋದು ಅಮ್ಮ ಅಂತಾನೆ ಕರೀತಾರೆ ಅದನ್ನ. ನೋಡಿ, ಮಾತೃ ಅನ್ನೋ ಪದ ಎಷ್ಟು ವಿಶೇಷ ಅರ್ಥ ಅಂತಂದ್ರೆ, ಮಾತೃ ದೇವೋಭವ, ಪಿತೃ ದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳ್ತೀವಿ. ಮೊದಲನೇ ಸ್ಥಾನ ಕೊಡುವಂಥದ್ದು ತಾಯಿಗೆ ಮಾತ್ರ. ಅಲ್ಲಿ ಅಮ್ಮ ನೀನು ನಕ್ಕರೆ ನಮ್ಮ ಬಾಳೆ ಸಕ್ಕರೆ ಅಂತ ನಾವೇನ್ ಹೇಳ್ತೀವೋ, ಅಮ್ಮನ ಒಂದು ಸ್ಥಾನ ಪ್ರಪಂಚದಲ್ಲಿ ಯಾವುದೇ ಒಂದು ವಸ್ತು ಆಗಿರ್ಬೋದು, ಯಾವುದೇ ಜೀವಿ ಆಗಿರ್ಬೋದು, ತುಂಬಾ ಅಸಾಧ್ಯ. ಅದಕ್ಕೆ ಆ ಅಕ್ಕಂದ್ರನ್ನ, ಮಾತೆಯರನ್ನ ಯಾಕೆ ನಾವು ಶಕ್ತಿ ದೇವತೆಗಳನ್ನು ಕರಿತೀವಿ ಅಂತಂದ್ರೆ ಇದೇ ಕಾರಣ. ವಿಶೇಷ ಅಂದ್ರೆ ಏನು, ಈ ಒಂದು ಸಂದರ್ಭ ಚೈತ್ರ ನವರಾತ್ರಿ ಅಂತ. ನಾವೆಲ್ಲ ನವರಾತ್ರಿ ಹೆಸರು ಕೇಳಿದ್ವಿ ನಾವು, ಹೌದಾ? ಶರನ್ ನವರಾತ್ರಿ ಅಂತ. ಈಗ ನಾವು ಮಾಡ್ತಿದ್ವಿ ವಸಂತ ನವರಾತ್ರಿ. ವಸಂತ ನವರಾತ್ರಿ ತುಂಬಾ ಶ್ರೇಷ್ಠ ಏನು ಅಂತಂದ್ರೆ ರಾಮನಾಮ ಸ್ಮರಣೆ. ರಾಮನಾಮ ಸ್ಮರಣೆ ಎಷ್ಟು ಒಳ್ಳೆಯದು ಅಂತಂದ್ರೆ ನಮ್ಮ ಮನೆಗಳಲ್ಲಿ ಆಗಿರ್ಬೋದು, ಮಕ್ಕಳಿಗೂ ಅಷ್ಟೇ ಬೇಕಾದಷ್ಟು ರಾಮನ ಭಜನೆಯನ್ನು ಹೇಳ್ಕೊಟ್ಟಿರ್ತಾರೆ. ಯಾಕೆ ನಾನು ಈ ಪದ ಬಳಸ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಮನೆಗಳಲ್ಲಿ ನಾವು ನಮ್ಮ ಮಕ್ಕಳಿಗೆ ಎಂತ ಒಂದು ಸುಸಂಸ್ಕೃತವಾದ ಒಂದು ಶಿಕ್ಷಣವನ್ನು ನಾವು ಕೊಡ್ತಾ ಇದ್ದೀವಿ, ಎಂತ ಒಂದು ಚಟುವಟಿಕೆಗಳು ಕೊಡ್ತಾ ಇದ್ದೀವಿ ಅನ್ನುವಂಥದ್ದು. ನಮ್ಮ ಮಕ್ಕಳಿಗೆ ಊಟ ಮಾಡಿಸ್ಬೇಕಂದ್ರೂ ಸಹ ಫೋನ್ ಇರಬೇಕು, ಇಲ್ಲ ಟಿವಿ ಇರಬೇಕು. ಒಪ್ತೀರಾ? ಅಲ್ಲ, ವಾಸ್ತವವಾಗಿ ಬರೋಣ, ಒಪ್ತೀರಾ? ಮಕ್ಕಳು ಟಿವಿ ಇಲ್ಲ ಅಂದ್ರೆ ಅವ್ರು ತಿನ್ನಲ್ಲ ಅವರು. ಕರೆಕ್ಟ್ ಅಲ್ಲ ಮಕ್ಕಳ? ಹ್ಞೂ ಅಂತ ಹೇಳ್ರಿ. ಇಲ್ಲ ಇಲ್ಲ, ಎಷ್ಟು ಕೈ ವೆರಿ ಗುಡ್. ಈ ಒಂದು ಭರವಸೆ ಅಕ್ಕಂದ್ರೂ ಅಷ್ಟೇ, ಅಣ್ಣಂದ್ರೂ ಅಷ್ಟೇ ಭರವಸೆ ಕೊಡ್ತಾ ಇದ್ದಾರೆ ಮಕ್ಕಳು. ಇನ್ನು ಇವತ್ತಿಂದ ನಾವು ಯಾವುದೇ ಕಾರಣಕ್ಕೂ ಊಟ ಮಾಡಬೇಕಾದಾಗ, ಏನಾದ್ರು ವಿಷಯಗಳನ್ನು ಮಾತಾಡಬೇಕಾದಾಗ ಟಿವಿಗಳನ್ನ, ಮೊಬೈಲ್ಗಳನ್ನ ನೋಡಲ್ಲ. ಹರಿಯೋಮ, ವೆರಿ ಗುಡ್. ಬಂಧುಗಳೇ, ಯಾಕೆ ಮಾತೃ ಪೂಜೆ ನಾವು ಮಾಡ್ತೀವಿ, ಮಾತೃ ಪಿತೃ ಅಂತಂದ್ರೆ ನಿಮ್ಗೆಲ್ಲ ಕತೆ ಗೊತ್ತಿದೆ. ಷಣ್ಮುಖ ಮತ್ತು ಗಣೇಶನ ಒಂದು ಕತೆ ತಗೊಂಡಾಗ ಷಣ್ಮುಖ ಏನ್ ಮಾಡ್ತಾನೆ? ಷಣ್ಮುಖ ಗೊತ್ತಾಯ್ತಾ ಮಕ್ಕಳ? ಸುಬ್ರಹ್ಮಣ್ಯ. ಆ ಸುಬ್ರಹ್ಮಣ್ಯ ಏನ್ ಮಾಡ್ತಾನೆ, ಮೂರೂ ಲೋಕ ಸಂಚಾರ ಮಾಡೋದಕ್ಕೆ ಬೇಗ ರೆಡಿ ಆಗ್ಬಿಟ್ಟು ತನ್ನ ವಾಹನವಾಗಿರುವಂತ ಇಲಿ ತಾನೆ, ಆ ನವಿಲ, ವೆರಿ ಗುಡ್, ನವಿಲನ್ನ ಹತ್ಕೊಂಡು ಫಾಸ್ಟ್ ಹೊರಟೋಗ್ತಾನೆ. ಗಣೇಶ ಹಬ್ಬ ಮೊದಲೇ ಸಣ್ಣಕ್ಕಿರುವಂಥದ್ದು, ಹೌದಾ? ದಪ್ಪಕ್ಕಿರುವಂಥದ್ದು. ಗಣೇಶನ ಇಲಿ ತುಂಬಾ ದಪ್ಪಕ್ಕಿರೋದು, ಸಣ್ಣಕ್ಕಿರುವಂಥದ್ದು. ಆ ಗಣೇಶ ಏನ್ ಮಾಡ್ತಾನೆ, ಯೋಚನೆ ಮಾಡ್ತಾನೆ ನೋಡ್ರಿ. ಗಣೇಶ ಯಾಕೆ ನೋಡ್ರಿ, ವ್ಯಾಸರಾಯರು ಮಹಾಭಾರತವನ್ನ ವಿಘ್ನೇಶ್ವರ ಕೈಯಲ್ಲಿ ಬರ್ತಾರೆ. ಅಂದ್ರೆ ಅಂತ ಮಹಾನ್ ಜ್ಞಾನಿ ಗಣಪತಿ. ಅದಕ್ಕೆ ವಿಘ್ನ ನಿವಾರಕ ವಿಘ್ನೇಶ್ವರ ನಾವು ಮೊದಲನೇದಾಗಿ ಆದಿ ಪೂಜಿತ ಅಂತ ಕರಿತೀವಿ ನಾವು. ಆ ವಿಘ್ನೇಶ್ವರ ನಾವು ಏನ್ ಮಾಡ್ತೀವಿ, ಮೊದಲನೇದಾಗಿ ಪೂಜೆ ಮಾಡ್ತೀವಿ ನಾವು. ಅಂತ ಮಹಾನುಭಾವ ಏನ್ ಮಾಡ್ತಾರೆ ಅಂತಂದ್ರೆ ಯೋಚನೆ ಮಾಡ್ತಾರೆ, ನಮ್ಮ ಷಣ್ಮುಖ ಹಿಂಗೆ ಸುತ್ತಾಕೊಂಡ್ ಬರಕ್ ಹೋಗಿದ್ರೆ ನಾನು ಹಿಂಗೆ ಹೋಗ್ಬೇಕಂತ ಹೋಗ್ಬಿಟ್ಟು ನೋಡ್ರಿ ಎಷ್ಟು ಮೈಂಡ್ ಸೆಟ್ ಒಂದು ಬೇಗ ಶಾರ್ಪ್ ಆಗುತ್ತೆ ಅಂತಂದ್ರೆ, ಇಲ್ಲಿ ನನ್ನ ಕಣ್ಮುಂದೆ ಮಾತಾ ಪಿತೃಗಳೇ ಕಾಣಿಸ್ತಾ ಇದ್ದಾರೆ. ಆ ಮಾತಾ ಪಿತೃಗಳೇ ಆರಾಮ ಸುತ್ತಾಕ್ದಾಗ, ಒಂದು ಸುತ್ತಾಕಿದಾಗ ಆ ಇಡೀ ಬ್ರಹ್ಮಾಂಡ ಸ್ವರೂಪಗಳೇ ಮಾತಾ ಪಿತೃಗಳು. ಅದಕ್ಕೆ ಹೇಳ್ತಾರೆ, ಏನಂತ ಹೇಳ್ತಾರೆ ಅಂತಂದ್ರೆ, ಈ ಶಿವ ನಮಸ್ಕಾರ ಮಾಡ್ಬೇಕಾದಾಗ ಹೇಳ್ತಾರೆ, ಜಗತ ಪಿತರು ಒಂದೇ, ಪಾರ್ವತಿ ಪರಮೇಶ್ವರ ಅಂತ. ಅಂತ ಪಾರ್ವತಿ ಪರಮೇಶ್ವರನ ನಾವು ನನ್ನ ತಂದೆ ತಾಯಿನ ಸುತ್ತಾಕೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಭಕ್ತಿಯಿಂದ ಮೂರು ಸುತ್ತನ್ನ ಹಾಕ್ತಾರೆ. ಯಾಕೆ ಈ ವಿಷಯಗಳನ್ನ ಹೇಳ್ತಾ ಇದ್ರೆ, ನಾವು ಎಷ್ಟು ಜನ ನಮ್ಮ ತಂದೆ ತಾಯಿಗೆ ನಾವು ಪಾದಗಳನ್ನ ಸ್ಪರ್ಶ ಮಾಡಿ ನಮಸ್ಕಾರ ಮಾಡ್ತಾ ಇದ್ವಿ ನಾವು? ಸಾಮಾನ್ಯವಾಗಿ ಹಬ್ಬಗಳಲ್ಲಿ ಮಾಡ್ತಾ ಇದ್ದೀರಾ ಯಾರಾದ್ರೂ? ಯಾರಾದ್ರೂ ಎಷ್ಟು ಜನ ಮಾಡ್ತಾ ಇದ್ದೀರಾ? ಸುಮ್ ಸುಮ್ಮನೆ ಕೈ ಎತ್ತಬಾರ್ದು. ಇಲ್ಲ.
ಸಿಗ್ತಾ ಇಲ್ವಾ ಅವರು?
ಹಾ, ಓಕೆ. ಬರ್ತ್ಡೇ ದಿನ ಎಷ್ಟು ಜನ ನಮಸ್ಕಾರ ಮಾಡ್ತಾ ಇದ್ದೀರಾ ಅಪ್ಪ ಅಮ್ಮಗೆ ಬರ್ತ್ಡೇ ದಿನ?
ಹಾಯ್ ಬಾಯ್ ಅನ್ಬಿಡ್ತಾರೆ.
ಹಾ, ಓಕೆ, ಗುಡ್, ವೆರಿ ಗುಡ್. ಅಜ್ಜ ಅಜ್ಜಿಗೆ ನಮಸ್ಕಾರ ಮಾಡ್ತಾ ಇದ್ದೀರಾ? ಅಜ್ಜ ಅಜ್ಜಿಗೆ ನೋಡ್ರಿ, ಅವಿನ ಹರಿಯೋಮ್ ಹರಿಯೋಮ್ ಹರಿಯೋಮ್, ನಿಮ್ಗೆ ಎಲ್ರಿಗೂ ಸಹ ಹರಿಯೋಮ್. ಕೈ ಕೈ. ಮಾತಾ ಪಿತೃ ಪೂಜೆ ಅನ್ನುವಂಥದ್ದು ನೋಡಿ, ಅವಿನಾಭಾವ ಸಂಬಂಧವನ್ನು ಕೊಡುವಂಥ ಒಂದು ವಿಶೇಷ ಒಂದು ಕಾರ್ಯಕ್ರಮ ಅದು. ಕಾರಣ ಯಾವ ನೋಡ್ರಿ, ಪಾದಸ್ಪರ್ಶ ಸಾಮಾನ್ಯವಾಗಿ ನಾವು ಯಾವ ಮಾಡ್ತೀವಿ ಅಂತಂದ್ರೆ ಅಕ್ಕನ ಗೊತ್ತಿರುತ್ತೆ. ಯಾವ ಮಾಡ್ತೀವಿ ಪಾದಸ್ಪರ್ಶ ನಾವು? ಯಾವ ಹೆಣ್ಮಕ್ಳು ಹೇಳ್ಬೋದು, ಗಂಡ್ಮಕ್ಳು ಹೇಳ್ಬೋದು, ಮದುವೆ ಆಗಿರೋರು. ಯಾವ ಮಾಡ್ತೀವಿ? ಹಾ, ಭೀಮನಾಮವಾಸೆಗೆ. ಮತ್ತೆ ಇನ್ನೊಂದು ಕನ್ಯಾದಾನ ಮಾಡ್ಬೇಕು, ಕರೆಕ್ಟ್. ಮದುವೆ ಟೈಮಲ್ಲಿ ಮಾಡ್ತೀವಿ. ಮದುವೆ ಟೈಮಲ್ಲಿ ಇಲ್ದಿರೋದು ಎಲ್ರಿಗೂ ಅಷ್ಟು ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ನಾವು. ಹೌದಾ? ಹೂ ಅಂದ್ರೆ ಹೂ ಅಂದ್ರೆ ಹೂ ಅಂದ್ರೆ ಇಲ್ಲ ಅಂದ್ರೆ ಇಲ್ಲ ಅಂತಾನೆ ಹೆಂಗೆ ಮಾಡ್ತೀವಿ ನಾವು. ಯಾಕೆ ಅಂತಂದ್ರೆ ನೋಡಿ, ಪಾದಸ್ಪರ್ಶ ಸಾಮಾನ್ಯವಾಗಿ ಮಾಡಬೇಕಾದ್ರು ತಂದೆ ತಾಯಿ ನೋಡಿ ಕಣ್ಣಿಗೆ ಕಾಣಿಸೋದಕ್ಕೆ. ಅದಕ್ಕೆ ನಾವು ಎಷ್ಟೋ ಫಿಲ್ಮಲ್ಲಿ ಹಾಡು ಹೇಳ್ತೀವಿ, ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ, ಅಮ್ಮನು ತಾನೇ ಅಂತ ಹೇಳ್ತಾರಲ್ಲಿ. ಆಮೇಲೆ ಆ ತಂದೆ ತಾಯಿಗಳಿಗೆ ನಾವು ಯಾಕೆ ನಮಸ್ಕಾರ ಮಾಡ್ಬೇಕಂದ್ರೆ ನೋಡಿ, ಈಗ ಸಾಮಾನ್ಯವಾಗಿ ದೇವರುಗಳನ್ನು ನಾವು ಕಣ್ಣು ತುಂಬ ತುಂಬಿಕೊಳ್ಳುವಂಥದ್ದು ಕಣ್ಣುಗಳಲ್ಲಿ. ಅಂತ ಕಣ್ಣು ಕಾಣಿಸುವಂಥ ಮಕ್ಕಳೇ ಕಾಣಿಸುವಂಥ ಅತ್ಯಂತ ಪ್ರತ್ಯಕ್ಷ ದೇವರು ಅಂತಂದ್ರೆ ತಂದೆ ತಾಯಿಗಳು ಮಾತ್ರ. ನೀವು ಏನು ಕೇಳ್ತೀವಿ ಎಲ್ಲ ಕೊಡ್ತಾರೆ ನಿಮಗೆ, ಇಂಥದ್ದಿಲ್ಲ ಅಂತ ಹೇಳಲ್ಲ. ಹೌದಾ? ಕೊಡ್ತಾರಲ್ವಾ? ಮಾತಾಡಿ.
ಅಂತ ತಂದೆ ತಾಯಿಗಳನ್ನು ನಾವು ಪೂಜೆ ಮಾಡಬೇಕಾಗಿರೋದು ಸಹ ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ. ಆ ಒಂದು ಚಟುವಟಿಕೆಯನ್ನ ಎಲ್ಲಾದ್ರೂ ಇಟ್ಟಿದೆ ಅಂತಂದ್ರೆ ಅದು ನಮ್ಮ SPYSS ಅಲ್ಲಿ ಮಾತ್ರ. ಸಂಸ್ಕಾರ, ಸಂಘಟನೆ, ಸೇವೆ ಅಂತ ಏನಿದೆಯೋ ಆ ಸಂಸ್ಕಾರಯುತವಾದಂಥ ಜೀವನ ಪದ್ಧತಿಯನ್ನ ನಾನೊಬ್ಬ ಕಲ್ತ್ಕೊಂಡ್ರೆ ಸಾಲದು, ಆ ಪ್ರತಿಯೊಂದು ಅಂದ್ರೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಸಹ ಇದು ಪರಿಚಯ ಮಾಡ್ಕೊಡ್ಬೇಕನ್ನುವಂಥ ನಿಟ್ಟಿನಲ್ಲಿ 1980ರಿಂದ ಇಲ್ಲಿ ತನಕ ನಾನಾ ರೀತಿ ಚಟುವಟಿಕೆಗಳನ್ನ ಮಾಡ್ತಾ ಬರ್ತಾ ಬಂದಿರುವಂಥದ್ದು. ಆದ್ರಿಂದ ಬಂಧುಗಳೇ, ಏನೆಲ್ಲ ಈ ಆತ್ಮಸಾಕ್ಷಿಯನ್ನು ಜಾಗೃತಗೊಳಿಸಬೇಕಂದ್ರೆ ನಿಜವಾಗ್ಲೂ ನೋಡ್ರಿ, ಈ ಆತ್ಮ ಅನ್ನುವಂಥದ್ದು ನಾವೆಲ್ಲ ಸಾಮಾನ್ಯವಾಗಿ ಹೃದಯದಲ್ಲಿ ಅಂತ ಹೇಳ್ತೀವಿ. ಈ ಹೃದಯಕ್ಕೆ ನಾವು ಕೊಡ್ಬೇಕಾಗಿರುವಂಥದ್ದು ಏನಂತ ಪ್ರೀತಿ, ವಿಶ್ವಾಸ, ಮಮತೆ, ವಾತ್ಸಲ್ಯ ಅನ್ನುವಂಥದ್ದು. ಇದು ತುಂಬಾ ವಿಶೇಷವಾದ ಒಂದು ಹೃದಯ ಅಂತಂದ್ರೆ ಮತ್ತೆ ಮನೇಲಿ ಪ್ರತಿಯೊಬ್ಬರು ಅಷ್ಟೇ ತುಂಬಾ ಪ್ರೀತಿಯಿಂದ ಮಾತಾಡ್ತಾರೆ. ಮತ್ತೆ ಮಕ್ಕಳನ್ನ ಆದಷ್ಟು ದೂರ ಇಡಬೇಡಿ, ಹೆಚ್ಚಾಗಿ ಮಕ್ಕಳ ಜೊತೆಲಿ ಮಾತಾಡಿ. ಏ ಬಂದ ತಕ್ಷಣ ಏ ಹೋಮ್ವರ್ಕ್ ಏನ್ ಮಾಡಿದೆ ಎತ್ಕೊಂಬ, ಫಸ್ಟ್ ಬರೀ ಕಂಪ್ಲೀಟ್ ಆಯ್ತಾ ಹೋಗಿ ಆಟ ಆಡ್ಕೊಂಡು ಅಲ್ಲ, ಮಕ್ಕಳು ಬರೋ ಪ್ರೀತಿಯಿಂದ ಹತ್ರ ಕರ್ಕೊಳ್ಳಿ. ಆಗ ನಿಜವಾಗ್ಲೂ ಆ ಸಂಸ್ಕಾರ ಅನ್ನುವಂಥದ್ದು ಗೊತ್ತಾಗುತ್ತೆ, ಅದು ಅರ್ಥನೂ ಆಗುತ್ತೆ.
ಬಲಪಾದ, ಆಮೇಲೆ ಎಡಪಾದ. ಇಮ್ಡಿ ಕ್ಲೀನ್ ತೊಳಿಬೇಕು. ಇಮ್ಡಿ ಯಾವುದೇ ಕಾರಣಕ್ಕೂ ಅದು ನೆನೆದೇ ಬಿಡಬೇಡಿ. ಅದು ಇಮ್ಡಿ ನೆನೆಲೇಬೇಕು. ಮುಂಭಾಗ ನೆನೆಲೇಬೇಕು. ಮುಂಭಾಗ ಮತ್ತು ಹಿಂಭಾಗ ಪೂರ್ತಿ ನೆನೆಬೇಕು. ಮಕ್ಕಳೆಲ್ಲ ಕ್ಲೀನಾಗಿ, ವೆರಿ ಗುಡ್, ಚೆನ್ನಾಗಿ ಮಾಡ್ತಾ ಇದ್ದಾರೆ. ಕ್ಲೀನಾಗಿ ಅಯ್ಯೋ, ಎಡಗೈಯಲ್ಲೆಲ್ಲ ತೊಳಿಬೇಕಾದ್ರೆ ಬಲಗೈಯಲ್ಲಿ, ಬಲಗೈಯಲ್ಲಿ, ಎಡಗೈಯಲ್ಲ,
ಎಡಗೈಲಿ ನೀರು ಹಾಕೊಂಡು ಬಲಗೈಲಿ ತೊಳಿಬೇಕು.
ಎಡಗೈಯಲ್ಲಿ ಎತ್ಕೊಂಡು ಬಲಗೈಯಲ್ಲಿ ಹಾಕೋಬೇಕು, ಬಲಗೈಯಿಂದ ತೊಳಿಬೇಕು. ಹಾ, ಎಲ್ಲರೂ ಸಹ ತೊಳೆದಿದ್ದೀರಿ ಅಂತ ಭಾವಿಸ್ತಾ ಇದ್ದೇನೆ. ಹಾ, ಈಗ ಅರ್ಶನ ಎತ್ಕೊಳ್ಳಿ, ಅರ್ಶನವನ್ನು ಎತ್ಕೊಳ್ಳಿ.
ಅರ್ಶಿನ, ಅರ್ಶಿನ, ಅರ್ಶಿನ.
ಫಸ್ಟ್ ಬಲಕ್ಕೆ, ಆಮೇಲೆ ಎಡಕ್ಕೆ, ಬಲಪಾದಕ್ಕೆ, ಆಮೇಲೆ ಎಡಪಾದಕ್ಕೆ. ಅರಿಶಿನ ಎತ್ಕೊಳ್ರಿ. ಇಮ್ಡಿ ಎಲ್ಲ, ಇಮ್ಡಿ ಇಮ್ಡಿ ಚೆನ್ನಾಗಿ ತೊಳೆದಿರ್ಬೇಕು. ಇಮ್ಡಿ, ಅಯ್ಯೋ, ಇಮ್ಡಿ ಭಾಗ ಯಾವುದೇ ಕಾರಣಕ್ಕೂ ಗಮನಿಸ್ಬೇಡಿ, ಪೂರ್ತಿ ನೆನೆದಿರ್ಬೇಕು. ಬಲಪಾದ. ಅಣ್ಣ, ಹರಿಯೋಮ್ ಅಣ್ಣ, ಹರಿಯೋಮ್, ಹರಿಯೋಮ್. ಆಯ್ತಣ್ಣ, ಆಯ್ತಾ? ಅಣ್ಣ, ಏನ್ ಹಚ್ಬೇಡಪ್ಪ ಪೂರ್ತಿ ಹಣೆಯ ಹಂಗೆ ಹಚ್ಬೇಡ, ಹಂಗೆ ಹಚ್ಬಿಡು. ಕುಂಕುಮ ಕುಂಕುಮ ಇಡು. ಇಡು, ನೀರಿಡು. ನೋಡಿ, ಈ ಬೆರಳು, ಇದೇ ಬೆರಳು ಇಡ್ಬೇಕು. ಅಯ್ಯೋ ನೋಡಿ, ಈ ಬೆರಳು ಇಡ್ಬೇಕು ಇದು. ಹಾ, ಎಸ್. ಉಂಗುರದ ಬೆರಳಲ್ಲಿ ನೀವು ಕುಂಕುಮ ಇಡ್ಬೇಕಾದ್ರೆ ಅಷ್ಟೇ ಇದೇ ಬೆರಳಲ್ಲಿ ಇಡ್ಬೇಕು. ಈ ಬೆರಳು ಕುಂಕುಮ ಇಟ್ಟ ಅಲ್ಲಿ ಇಲ್ಲಿ ಇಟ್ಟಿದ್ದೀನಿ. ಏನಪ್ಪ, ಇಡು, ಕ್ಲೀನಾಗಿ ಇಡು, ಕಾಣಿಸುತ್ತೆ ಇಡು. ಅರ್ಶಿನ ಕುಂಕುಮ ಕೊರತೆ ಇದ್ರೆ ಹೇಳಿ ಬಿಡಮ್ಮ, ಕುಂಕುಮ ಇಡು, ಕ್ಲೀನಾಗಿ ಕುಂಕುಮ ಇಡು.
ಹಾ, ಹಾಗೆ ಹೂವಡಿ ಹೂವು ಹೂವೆಲ್ಲ ಇಡ್ತೀರಿ. ಕಡ್ಡಿ ಅಣ್ಣ, ಕಡ್ಡಿ ಅಪ್ಪಂದ್ರು ಕಡ್ಡಿ ಹಾಕ್ಕೊಂಡು ಕಡ್ಡಿ ಕಡ್ಡಿಗಳೆಲ್ಲ ಬತ್ತಿಯೆಲ್ಲ ಹಚ್ಕೊಂಡ್ಬಿಡಿ. ಹಾ, ಅಣ್ಣ ಅಣ್ಣ, ಈ ಬೆಂಕಿ ಪಟ್ಟ ಹಾಕ್ಬಿಡಿ ಅಣ್ಣ. ಅರೆ ಬೆಂಕಿ ಬೆಂಕಿ.
ಕುಮಾರ್ ಕೊಡಿ ಬೆಂಕಿ ಬಣ್ಣ, ಯಾರ ಹತ್ರ ಇಲ್ಲ.
ಅಲ್ಲೇ ತಟ್ಟೆ ಒಳಗೆ ಕೊಡಿ, ಉಂಡೆ ಇಡಿ. ತಟ್ಟೆ ಒಳಗೆ ಬೇಡ, ಉಂಡೆ ಇಡಬೇಕು. ಆದ್ರೂ ಕೂಡ ಅಲ್ಲ, ವೇಟ್ ಮಾಡಿ. ನೈವೇದ್ಯ ಆದ್ಮೇಲೆ ಈ ಕರ್ಪೂರ ತಗೊಳ್ಳಿ. ಹರಿಯೋಮ್, ಕರ್ಪೂರ ಕರ್ಪೂರ ತಟ್ಟೆಯಲ್ಲಿ ಸ್ವಲ್ಪ ಸ್ವಲ್ಪ.
A cosa bonita, jugar es divertido, sonido inmersivo, hogares conectados.
Higher, more creation, more possibilities.